ಪ್ರಾಕ್ಟಿಕಲಿ ಅಪ್ಲೈ ಮಾಡಿ ಫಾರ್ಮುಲನ್ನು. If it works or not ಒಪ್ಪಿ, ವರ್ಕ್ ಆದರೆ ಅದನ್ನು ನಾಲ್ಕು ಜನಕ್ಕೆ ಹೇಳಿ. ಒಳಗೆ ಸಿಮ್ ಕಾರ್ಡ್ ಇಟ್ಟಿದ್ದು ಅವನೇ, ನಾರ್ಮಲಿ ಗೆಲ್ಲಿಕ್ಕಾಗಲ್ಲ. ಅದಕ್ಕೆ ಈಗಲೇ ಅಳೋದು ಯಾಕೆ? ಚೆನ್ನಾಗಿ ಬದುಕಲಿಕ್ಕೋಸ್ಕರ ಊರೆಲ್ಲ ಓಡೋಗಿ ಸುತ್ತಬೇಡಿ, ಪ್ರಾಕ್ಟಿಕಲ್ ಆಗಿ ನಿಮ್ಮನ್ನು ನೀವು ರೆಡಿ ಮಾಡ್ಕೊಳ್ಳಿ. ನಾವು ನಮ್ಮ ಅಪ್ಪ ಅಮ್ಮನ ಪ್ರೀತಿಯಿಂದ ಪ್ರೀತಿಸಿದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನು ಪ್ರೀತಿಸ್ತಿದ್ರು. ನಾವು ಪ್ರೀತಿಸಿಲ್ಲ. ನಿನ್ನೆ ಮ್ಯಾನೇಜರ್ ಏನೋ ಕತೆ ಹೇಳ್ತಾ ನಾವು ಹೇಳ್ತು. ಎಲ್ಲ ಕಾಯಿಲೆಗೂ ಮೂಲ ಔಷಧಿ ಅವನ will power. ಅದಕ್ಕೆ ನಾವು ಕೇಳಿದ್ದು. ಇನ್ನೊಂದು ಮಾತ್ರ ಹೇಳಿಕೊಟ್ಟಿದ್ದೆ, ನನ್ನ ನಿರಂತರ ಭಗವಂತ ನೋಡ್ತಾ ಇದ್ದಾನೆ, ಅವನು ನನ್ನನ್ನು ಕಾಯ್ತಾನೆ. ಈ ಮೊಬೈಲನ್ನು ರೆಡಿ ಮಾಡಿದ್ದ ಅವನು, ಒಳಗೆ ಸಿಮ್ ಕಾರ್ಡ್ ಇಟ್ಟಿದ್ದು ಅವನೇ, ಒಳಗೆ ಮೆಮೊರಿ ಕಾರ್ಡ್ ಇಟ್ಟಿದ್ದು ಅವನೇ, ರೀಚಾರ್ಜ್ ಮಾಡಿದ್ದು ಅವನೇ. ಮತ್ತು ನಾನು ಯಾಕೆ ಇನ್ನೊಬ್ಬರನ್ನು ಬೇಡಬೇಕು ಹೋಗಿ? ನಾನು ಬೇಡೋದಾದರೆ ನನ್ನ ಅಂತರ್ಯಾಮಿಯಾದ ಭಗವಂತನ ಬೇಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸಿಗೆ ಬನ್ನಿ, ನೆಟ್ಟಗಾಗ್ತದೆ ಎಲ್ಲ ಜೀವನ. ನಾನು ನೋಡ್ತೀನಿ. ಪ್ರಾಕ್ಟಿಕಲಿ ಅಪ್ಲೈ ಮಾಡಿ ಫಾರ್ಮುಲನ್ನು. If it works or not ಒಪ್ಪಿ, ವರ್ಕ್ ಆದರೆ ಅದನ್ನು ನಾಲ್ಕು ಜನಕ್ಕೆ ಹೇಳಿ, ಅವರಿಗೂ ಹೆಲ್ಪ್ ಆಗಲಿ. ಈಗ ನಂಗೆ ಹೆಲ್ಪ್ ಆಗಿದೆ, ನಿಮ್ಮ ಹತ್ರ ಹಂಚಿಕೊಂಡಿದ್ದು ನಾನು. ನಾನು ಬೇಗ ಉತ್ತರ ಹುಡ್ಕೊಂಡು, ನೀವು ಉತ್ತರ ಹುಡ್ಕೊಳ್ಳಿಕ್ಕೆ ಹೋಗಿಲ್ಲ, ಯಾಕೆ? ಭಯದ ಕಾರಣದಿಂದ ಹೋಗಲಿಲ್ಲ ಅಷ್ಟೆ. ರಿಲೇಷನಲ್ಲಿ ಏನು ಅಂದ್ಕೊಳ್ತಾರೋ, ನಮ್ಮ ರಿಲೇಷನ್ ಬ್ರೇಕ್ ಆದರೆ ಎಂಥಾರಾಗಲಿ, ಯಾವತ್ತೂ ಅಳೋದಿಕ್ಕನ್ನೇ ಈಗಲೇ ಹತ್ತು ಮುಗಿಸ್ಬಿಡು ನನ್ನ ಅಲ್ವಾ? ನಾನು ಸಾಯ್ತೀನಿ ಸಾಯ್ತೀನಿ ಅಂತ ಎಂಥ ದೇವಸ್ಥಾನಕ್ಕೆ ಹೋದರೂ ಸಾವು ಗೆಲ್ಲಿಕ್ಕಾಗುತ್ತಾ? ತಪಸ್ ಮಾಡಿದರೆ ಆಗುತ್ತೆ, ತಪಸ್ ಮಾಡಿದರೆ ಮೃತ್ಯುವನ್ನು ಗೆಲ್ಲಿಕ್ಕಾಗ್ತದೆ, ನಾರ್ಮಲಿ ಗೆಲ್ಲಿಕ್ಕಾಗಲ್ಲ. ಅದಕ್ಕೆ ಈಗಲೇ ಅಳೋದು ಯಾಕೆ? ಯೋಗಿಗಳು ನೋಡಿದ್ದೆ ಹಿಮಾಲಯದಲ್ಲಿ, ನೇಪ ನೇಪಾಳದಲ್ಲೆಲ್ಲ ಬೌದ್ಧರೆಲ್ಲ ಇದ್ದಾರೆ ಕೈಲಾಸದಲ್ಲಿ. ಕೊರೋನಾ ಶುರುವಾಗಿದ್ದು ಚೀನಾ ಬಾರ್ಡ್ರಲ್ಲೆಲ್ಲ ಶುರು, ಚೀನಾದಲ್ಲೇ. ಅದನ್ನು ದಾಟೆ ಈಚೆ ಬರಬೇಕಲ್ಲ ವೈರಸ್, ಹಾಂ, ಅಥವಾ ಪಾರ್ಸಲ್ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಯೋಗಿಗಳಿಗೆ ಯಾವ ಭಯ ಇಲ್ಲ. ಯಾಕೆ? ಮಾನಸಿಕವಾಗಿ ದುರ್ಬಲ ಆದಾಗ ದೇಹದ ಬಲ ಕಮ್ಮಿ ಆಗ್ತದೆ. ಸಾಫ್ಟ್ವೇರೇ ಅದು. ಎಂಥ ದೊಡ್ಡ ಚಂದ ಇರೋ ಡೆಸ್ಕ್ಟಾಪ್ ಆದರೂ ಸಾಫ್ಟ್ವೇರಿಗೆ ವೈರಸ್ ಬಂದರೆ ಆ ಡೆಸ್ಕ್ಟಾಪ್ ಯೂಸ್ ಆಗ್ತದಾ? ಮೊಬೈಲ್ ಹ್ಯಾಂಗ್ ಆಯಿತು ಅಂತ ಇಟ್ಕೊಳ್ಳೋಣ, ಇದು ಕೋಮಕ್ಕೆ ಹೋದ ಪೇಷಂಟ್, ಜೀವ ಇದೆ, ಆ್ಯಕ್ಟಿವ್ ಇಲ್ಲ, ಹ್ಯಾಂಗಾಗಿದೆ. ಹಾಂ, ಟಿಕೆಟ್ ಆದ ಪೇಷಂಟ್ ಯಾವುದು ಅಂದರೆ ಅದರಲ್ಲಿ ಬ್ಯಾಟ್ರಿ ಲೋ ಆದರೆ ಲೋ ಬಿ ಪಿ. ಹ್ಞೂ ಅವರು ಹೇಳಿದ್ದು ಸರಿ, ಅವರಿಗೆ ನಾರ್ಮಲಿ ಭಯ ಇದೆ, ಯಾರಿಗೂ ಸಾಯೋ ಇಷ್ಟ ಇಲ್ಲ ಅಲ್ವಾ? ನಾನೀಗ ಪಾಠ ಮಾಡ್ತಿರೋದು ಚೆನ್ನಾಗಿ ಬದುಕೋದು ಹೇಗೆ.
ಚೆನ್ನಾಗಿ ಬದುಕಲಿಕ್ಕೋಸ್ಕರ ಊರೆಲ್ಲ ಓಡೋಗಿ ಸುತ್ತಬೇಡಿ. ಪ್ರಾಕ್ಟಿಕಲ್ ಆಗಿ ನಿಮ್ಮನ್ನು ನೀವು ರೆಡಿ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಿಗೆ ಖುಷಿ ಕೊಡುವಾಗೆ ಬದುಕಿ, ಇನ್ನೊಬ್ಬರಿಗೂ ಹರ್ಟ್ ಆಗದಾಗೆ ನೋಡ್ಕೊಳ್ಳಿ. ಸೆಕೆಂಡ್ ಕ್ಲಾಸ್ ಇದೆ, ಆವಾಗ ಗಲಾಟೆ ಇಲ್ಲ ಜೀವನದಲ್ಲಿ. ನಾವು ಯಾರನ್ನೂ ತೃಪ್ತಿಪಡಿಸ್ಲಿಕ್ಕೋಸ್ಕರ ಹೋಗ್ತೀವಿ. ಜಗತ್ತಲ್ಲಿ ಮ್ಯಾನಿಪುಲೇಷನ್ ನಿರಂತರ ಆಗ್ತಾ ಇದೆ. ನಾಲ್ಕೈದು ಕೆಟಗರಿಯಿಂದ ನಿರಂತರ you people are manipulated. ನೀವು ಮ್ಯಾನಿಪುಲೇಟ್ ಮಾಡಿದ್ದೀರಿ, ಸುಮಾರು ಜನನ ಮಾಡಿಲ್ಲ. ನಾವು ನಮ್ಮ ಅಪ್ಪ ಅಮ್ಮನ ಪ್ರೀತಿಯಿಂದ ಪ್ರೀತಿಸಿದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನು ಪ್ರೀತಿಸ್ತಿದ್ರು. ನಾವು ಪ್ರೀತಿಸಿಲ್ಲ. ನಿನ್ನೆ ಮ್ಯಾನೇಜರ್ ಏನೋ ಕತೆ ಹೇಳ್ತಾ ನಾವು ಹೇಳ್ತು, ನಿಮ್ಮ ಹೆಂಡತಿ ನೀವೆಲ್ಲ ಅಮ್ಮನ ಭಾರಿ ಚಂದ ನೋಡ್ಕೊಂಡಿದ್ದೀರಾ ಅಂತ. ಇಲ್ಲ, ಅತ್ತಿ ಅಳಿಸಿದ್ದೆ ತಾನೇ, ಈಗ ಅಳ್ತಾ ಇದ್ದೀರ ಅಷ್ಟೇ. ಆವಾಗ ಜ್ಞಾನ ಎಲ್ಲಿ ಹೋಗಿತ್ತು? ಅವತ್ತು ಜ್ಞಾನ ಇರಲಿಲ್ಲ, ತಾನೇನು ಮಾಡಿದರೂ ನಡೆಯುತ್ತೆ ಅಂತ. ಅವನು ಭಗವಂತ ಉತ್ತರ ಕೊಡದೆ ಬಿಡ್ತಾನೆ. ಯಾಕೆ ನಾನು ಅದಕ್ಕೆ ರಾಹು ದೋಷ ಶನಿ ದೋಷ ಅಲ್ಲ, ನೀನು ಮಾಡಿದ್ದೆ ನೀನು ನೀನೀಗ ಅನುಭವಿಸ್ತಾ ಇರೋದು. ಮನೆಗೆ ಹೊಸ್ತು ದಾಟಿದರೆ ಅವನಿಗೆ ಒಂದು ಲೋಟ ನೀರು ಕೊಟ್ಟು ಕಳಿಸು, ಅವನು ಕೆಟ್ಟವನು ಒಳ್ಳೆಯವನು ನೋಡಬೇಡ. ಅಟ್ಲೀಸ್ಟ್ ಅವನಿಗೆ ನೀನು ತಿನ್ನೋದ್ರಲ್ಲೇ ಒಂದು ಸ್ಪೂನ್ ಕೊಡು, ಏನೇನು ನಷ್ಟ ಆಗಲ್ಲಲ್ಲ.